ಭಾರತದ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಕಾಂತಪುರಂ ಎ.ಪಿ. ಅಬೂಬಕ್ಕರ್ ಮುಸ್ಲಿಯಾರ್ ಅವರು ಕೈಗೊಳ್ಳುವ ಕೇರಳ ಯಾತ್ರೆಯ ಅಂಗವಾಗಿ ಉಳ್ಳಾಲ ದರ್ಗಾದಲ್ಲಿ ಜಿಯಾರತ್ ಕಾರ್ಯಕ್ರಮ ನೆರವೇರಲಿದೆ. ಆ ಕಾರ್ಯಕ್ರಮದ ಅಂಗವಾಗಿ ಸಿದ್ಧತೆಗಳನ್ನು ಮಾಡಿದ್ದೇವೆ. ಅದರ ಬಗ್ಗೆ ಆಗಿರುತ್ತದೆ ಈ ಪತ್ರಿಕಾಗೋಷ್ಠಿ. ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಬಿ.ಜಿ. ಹನೀಫಾಜಿ ಅವರು ಇದ್ದಾರೆ. ನಾನು ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ಮುಸ್ತಫಾ ಮದನಿ ನಗರ, ಕೋಶಾಧಿಕಾರಿ ನಾಜಿಮ್ ರಹಮಾನ್ ರವರು ಉಪಸ್ಥಿತರಿದ್ದೇವೆ. ಮನುಷ್ಯರೊಂದಿಗೆ ಎಂಬ ಧ್ಯೇಯವಾಕ್ಯದೊಂದಿಗೆ 2026 ಜನವರಿ 1ರಂದು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಶೇಖುನಾ ಕಾಂತಪುರಂ ಎ.ಪಿ. ಅಬೂಬಕ್ಕರ್ ಮುಸ್ಲಿಯಾರ್ ಅವರು ತಲಪಾಡಿಯಿಂದ ತಿರುವನಂತಪುರಂ ತನಕ 2026 ಜನವರಿ 1ರಿಂದ ಜನವರಿ 16ರ ತನಕ ಕೇರಳ ಯಾತ್ರೆಯನ್ನು ಆಯೋಜಿಸಿದ್ದಾರೆ. ಈ ಯಾತ್ರೆಯ ನಾಯಕತ್ವವನ್ನು ಶೇಖುನಾ ಎ.ಪಿ. ಅಬೂಬಕ್ಕರ್ ಮುಸ್ಲಿಯಾರ್ ಅವರು ವಹಿಸಲಿದ್ದಾರೆ. ಉಪನಾಯಕರಾಗಿ ಬದ್ರುಸ್ಸಾದಾತ್ ಸೈಯದ್ ಇಬ್ರಾಹಿಂ ಖಲೀಲ್ ತಂಗಲ್ರವರು, ಅದೇ ರೀತಿ ಮೌಲಾನಾ ಪೇರುಡ್ ಅಬ್ದುಲ್ ರಹಮಾನ್ ಸಖಾಫಿ ಅವರು ಯಾತ್ರೆಯ ಉಪನಾಯಕತ್ವವನ್ನು ವಹಿಸಲಿದ್ದಾರೆ. ಕರ್ನಾಟಕದ ಉಳ್ಳಾಳ ಸೇರಿದಂತೆ 500ರಷ್ಟು ಮಹಲ್ಲಗಳ ಖಾಜಿಯಾಗಿದ್ದಾರೆ ಕಾಂತಪುರಂ ಉಸ್ತಾದ್ರವರು. ಮಾನವ ಮನಸ್ಸುಗಳನ್ನು ಪೋಣಿಸಲು, ಮಾನವರಲ್ಲಿ ಪ್ರೀತಿಯನ್ನು ಹುಟ್ಟುಹಾಕಲು ಮತ್ತು ಅದರ ಪ್ರೀತಿಯ ಸಂಬಂಧವನ್ನು ಗಟ್ಟಿಗೊಳಿಸುವ ಉದ್ದೇಶವನ್ನು ಇಟ್ಟುಕೊಂಡು ಉಸ್ತಾದ್ರವರು ಯಾತ್ರೆಯನ್ನು ನಡೆಸಲಿದ್ದಾರೆ. ಈ ಯಾತ್ರೆಯಲ್ಲಿ ಕರ್ನಾಟಕ ಸುನ್ನಿ ಜಮಿಯತುಲ್ ಉಲಮಾ ಇದರ ಅಧ್ಯಕ್ಷರಾದಂತಹ ಅಬ್ದುಲ್ ಹಮೀದ್ ಜೈನುಲ್ ಉಲಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಅವರು ಸೇರಲಿದ್ದಾರೆ. ಅದೇ ರೀತಿ ಯಾತ್ರೆಯ ಬಾವುಟವನ್ನು, ಪತಾಕೆಯನ್ನು ಸಯ್ಯದ್ KS ಆಟಕೋಯ ತಂಗಳರವರು ಜಾಥಾ ನಾಯಕರಿಗೆ ಹಸ್ತಾಂತರಿಸಿದ್ದಾರೆ. ಅದೇ ರೀತಿ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದಂತಹ UT Khader ಅವರು ಯಾತ್ರೆಯ ಜಿಯಾರತ್ ಕಾರ್ಯಕ್ರಮದಲ್ಲಿ ಸಂದೇಶ ಭಾಷಣ ಮಾಡುವರು. ದರ್ಗಾ ಅಧ್ಯಕ್ಷರಾದಂತಹ BG ಹನೀಫಾಜ್ ಅವರು ಪ್ರಾಸ್ತಾವಿಕ ಭಾಷಣ ಮಾಡಲಿದ್ದಾರೆ. ಅದೇ ರೀತಿ ಕರ್ನಾಟಕ ಸುನ್ನಿ ಜಮಿಯತುಲ್ ಉಲಮಾ ಇದರ ಜನರಲ್ ಸೆಕ್ರೆಟರಿ ಆದಂತಹ ಹುಸೇನ್ ಸಾದಿ KC ರೋಡ್ರವರು, ಅದೇ ರೀತಿ ಕರ್ನಾಟಕ ಮುಸ್ಲಿಂ ಜಮಾತ್ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಫಾಜಿಲ್ ರಜ್ವಿ, ಇನ್ನಿತರ ಅನೇಕ ಗಣ್ಯರು ಈ ಜಿಯಾರತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಯಾತ್ರೆಯ ಮೊದಲು ಕೈಗೊಳ್ಳುವ ಈ ಜಿಯಾರತ್ ಕಾರ್ಯಕ್ರಮದಲ್ಲಿ ಹಲವು ಸುಸಜ್ಜಿತ ಕಾರ್ಯಕ್ರಮಗಳನ್ನು, ಸೌಲಭ್ಯ ಸೌಕರ್ಯಗಳನ್ನು ನಾವು ಏರ್ಪಡಿಸಿದ್ದೇವೆ. ಯಾತ್ರೆಯ ಇನ್ನಿತರ ವಿಷಯಗಳನ್ನು ಸಂಪೂರ್ಣವಾಗಿ ನಮ್ಮ ಅಧ್ಯಕ್ಷರು ನಿಮಗೆ ಮಾಹಿತಿ ನೀಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಇತಿಹಾಸ ಪ್ರಸಿದ್ಧ ದಕ್ಷಿಣ ಭಾರತದ ಅಜ್ಮೀರ್ ಎಂದು ಹೆಸರುವಾಸಿದಂತಹ ಕುತುಬುಜ್ಜಮಾನ್ ಸಯ್ಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ತಂಗಲ್ ದರ್ಬಾರ್ನಲ್ಲಿ ಇದೇ ಜನವರಿ 1, 2026 ರಂದು ಉಳ್ಳಾಲ ಹಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ AP Abubakar ಉಸ್ತಾದರವರು ಅವರ ಮೂರನೇ ಕೇರಳ ಯಾತ್ರೆಯು ಉಳ್ಳಾಲ ದರ್ಗಾದಲ್ಲಿ ಪ್ರಾರಂಭವಾಗಲಿದೆ. ತಮಗೆ ಗೊತ್ತಿರುವಂತೆ 2012ರಲ್ಲಿ ಕೂಡ ಒಂದು ಅದ್ಭುತವಾದ ಕೇರಳ ಯಾತ್ರೆಯನ್ನು ಅವರು ನಡೆಸಿದ್ದರು. ಆ ಯಾತ್ರೆ ಕೂಡ ಉಳ್ಳಾಲದ ದರ್ಗಾದಲ್ಲಿ ಪ್ರಾರ್ಥನೆ ಮಾಡಿ ಆ ಯಾತ್ರೆಯು ಆರಂಭವಾಗಿತ್ತು. ಅದಕ್ಕೆ ಮುಂಚೆ 1099ರಲ್ಲಿ ಕೂಡ ಪ್ರಥಮ ಯಾತ್ರೆ ಕೂಡ ಆಗಿತ್ತು. ತದನಂತರ 2014ರಲ್ಲಿ ಕರ್ನಾಟಕ ಯಾತ್ರೆ ಕೂಡ ಅವರು ಮಾಡಿದ್ದರು. ಗುಲ್ಬರ್ಗದಿಂದ ಹಿಡಿದು ದೀರ್ಘಾವಧಿಯಲ್ಲಿ 16 ದಿವಸಗಳಲ್ಲಿ ಮಂಗಳೂರಿನಲ್ಲಿ ಅದು ಕೊನೆಗೊಂಡಿತ್ತು. ಆ ಯಾತ್ರೆ ಕೂಡ ಉಳ್ಳಾಲ ದರ್ಗಾದಲ್ಲಿ ಪ್ರಾರ್ಥನೆ ಮಾಡಿ ಪ್ರಾರಂಭವಾಗಿತ್ತು. ಇವತ್ತು ಅವರು ನಮ್ಮ ಉಳ್ಳಾಲದ ಹಾಜಿ ಕೂಡ ಆಗಿರುತ್ತಾರೆ. ಉದ್ದೇಶ ಮನುಷ್ಯರಿಗಾಗಿ ಎಂಬ ಉದಾತ್ತ ವಾಕ್ಯದೊಂದಿಗೆ, ದಯದೊಂದಿಗೆ ತಮಗೆಲ್ಲ ಗೊತ್ತಿರಬಹುದು, ನಮ್ಮ ಖಾಜಿ ಸುಲ್ತಾನ್ ಉಮಾ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅಬೂಬಕರ್ ಮುಸ್ಲಿಂ ಅವರು ಸಾಧಾರಣ 90 ವರ್ಷದ ಹತ್ತಿರದ ಪ್ರಾಯದವರು. ಈ ಇಳಿ ವಯಸ್ಸಿನಲ್ಲಿ ಕೂಡ ಸಮಾಜದ, ಸಮುದಾಯದ ಜನರ ಸೌಹಾರ್ದತೆ, ಸಹೋದರತೆ, ಏಕತೆಗಾಗಿ ಅವರು ಯಾತ್ರೆ ಮಾಡ್ತಾ ಇದ್ದಾರೆ. ಈ ಯಾತ್ರೆಗೆ ಬೇಕಾಗಿ ಉಳ್ಳಾಲದಲ್ಲಿ ಬಂದು ಪ್ರಾರ್ಥನೆ ಮಾಡುವಾಗ, ಜಿಯಾರತ್ ಮಾಡುವಾಗ ಅದಕ್ಕೆ ಬೇಕಾಗಿ ಎಲ್ಲ ಸೌಕರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದರ ಪೂರ್ವಭಾವಿ ಸಭೆ ಕೂಡ ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಸ್ಪೀಕರ್ ಸಾಹೇಬ್ ನೇತೃತ್ವದಲ್ಲಿ ನಡೆದಿದೆ. ಸರ್ಕಾರಿ ಇಲಾಖಾ ಮಟ್ಟದ ಕಾರ್ಯ ಮೀಟಿಂಗ್ ಆಗಿತ್ತು. ಈ ಪತ್ರಿಕಾ ಮೂಲಕ ತಮಗೆಲ್ಲರೂ ತಿಳಿಸುವುದೇನೆಂದರೆ, ಗೌರವಾನ್ವಿತ ಎ.ಪಿ. ಉಸ್ತಾದರವರು ಕೇವಲ ಕೇರಳ ಮಾತ್ರಕ್ಕಲ್ಲ, ಕರ್ನಾಟಕದ 500 ಮೊಹಲ್ಲಗಳಲ್ಲಿ ಅವರು ಖಾಜಿಯಾಗಿರುತ್ತಾರೆ. ಆದ್ದರಿಂದ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದಲೂ ಕೂಡ ನಾಳೆ 1 ತಾರೀಕರಂದು ಆ ಉದ್ಘಾಟನೆಗೆ, ಆ ಪ್ರಾರ್ಥನೆಗೆ ಎಲ್ಲ ಜನರು ಭಾಗವಹಿಸಲಿಕ್ಕಿದ್ದಾರೆ. ಈ ಪತ್ರಿಕೆ ಮೂಲಕ ಎಲ್ಲ 500 ಮೊಹಲ್ಲ ಮತ್ತು ಇನ್ನಿತರ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ತಿಳಿಸುವುದೇನೆಂದರೆ, ಆ ಎ.ಪಿ. ಉಸ್ತಾದರವರ ಯಾತ್ರೆಗೆ ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಅವತ್ತು ದಿವಸ, ಅದೇ ದಿವಸ ಸಾಯಂಕಾಲ 4 ಗಂಟೆಗೆ ಕಾಸರಗೋಡಿನಲ್ಲಿ ಒಂದು ಪ್ರಚಾರ ಸಭೆ ಕೂಡ ನಡೆಯಲಿಕ್ಕಿದೆ. ಚೆಟ್ಟಚಾಲ್ನಲ್ಲಿ ಉದ್ಘಾಟನೆ ಮತ್ತು ಪ್ರಚಾರ ಸಭೆ ನಡೆಯಲಿಕ್ಕಿದೆ ಚೆರ್ಕಳದಲ್ಲಿ, ಕಾಸರಗೋಡು ಚೆರ್ಕಳದಲ್ಲಿ. ಅದಕ್ಕೆ ಕೂಡ ಎಲ್ಲರೂ ಭಾಗವಹಿಸಬೇಕೆಂದು ಈ ಪತ್ರಿಕೆಯ ಮೂಲಕ ಎಲ್ಲರನ್ನು ವಿನಂತಿಸುತ್ತಿದ್ದೇನೆ. ಇವತ್ತಿನ ಪತ್ರಿಕೆ ಉದ್ಯಮದಲ್ಲಿ ಭಾಗವಹಿಸಿದ ಎಲ್ಲ ಪತ್ರಿಕಾರಿಗಳನ್ನು ಕೂಡ ಅಭಿನಂದಿಸುತ್ತಾ, ಸ್ವಾಗತಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಸಹೋದರರೆಲ್ಲರಿಗೂ ನಮಸ್ಕಾರಗಳು. ಪರಿಶುದ್ಧವಾದ ಕುರ್ಆನ್ 4444 ಆಯತುಗಳಲ್ಲಿ ಹೆಚ್ಚಿನ ಕಡೆಗಳಲ್ಲಿ ಅಲ್ಲಾಹು ತಆಲಾ ಓ ಮುಸ್ಲಿಮರ ಅಂತ ಹೇಳಿರುವುದಲ್ಲ, ಯಾ ಅಯ್ಯುಹನ್ನಾಸ್, ಏ ಮನುಷ್ಯರೇ, ಮನುಷ್ಯರೆಂದು ಹೇಳುವಾಗ ಎಲ್ಲರೂ ಒಂದೇ, ಅದರಲ್ಲಿ ಯಾವುದೇ ಜಾತಿ ಮತ ತಾರತಮ್ಯವಿಲ್ಲದೆ ಎಲ್ಲ ಮನುಷ್ಯರು, ಎಲ್ಲ ಮನುಷ್ಯ ಜೀವಿಗಳು ಸಹೋದರತೆಯಿಂದ, ಸೌಹಾರ್ದತೆಯಿಂದ, ಸಮಾನತೆಯಿಂದ ಜೀವಿಸಬೇಕು ಎಂಬ ಉದ್ದೇಶಕ್ಕಾಗಿ ಮನುಷ್ಯರಿಗಾಗಿ, ಮನುಷ್ಯರೊಂದಿಗೆ ಎಂಬ ಧ್ಯೇಯವಾಕ್ಯವನ್ನು ಅವರಿಟ್ಟಿದ್ದಾರೆ.